ಪ್ರಸಿದ್ಧ ಆತಗೂರು ಕಾಳಿ ಹೆಸರಿನ ನಾಯಿ ಶಾಸನದ ಪ್ರತಿಕೃತಿ ಪ್ರತಿಷ್ಠಾಪನಾ ಸಮಾರಂಭ ಹಾಗೂ ಕೆರೆಕಟ್ಟೆಗಳ ಅಳಿವು ಉಳಿವು ಕುರಿತು ಅಧಿಕಾರಿಗಳೊಂದಿಗೆ ಒಂದು ಚಿಂತಾವಲೋಕನ ಕಾರ್ಯಕ್ರಮ ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜಿಲ್ಲೆಯ ಪೂರ್ವದ ಇತಿಹಾಸವನ್ನ ಶಾಸನಗಳು ತಿಳಿಸುತ್ತದೆ. ಶಾಸನಗಳನ್ನು ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಕೆರೆಕಟ್ಟೆಗಳ ಸಂರಕ್ಷಣೆ ಪ್ರಸ್ತುತ ಸನ್ನಿವೇಶದಲ್ಲಿ ಅತ್ಯಂತ ಅಗತ್ಯದ ಕೆಲಸ. ಸಾರ್ವಜನಿಕರಿಗೆ ಇದರ ಬಗ್ಗೆ ಅರಿವು ಇರಬೇಕು. ಆಗ ಮಾತ್ರ ಕೆರೆಗಳ ಸಂರಕ್ಷಣೆಯಲ್ಲಿ ಸುಧಾರಣೆ ಕಾಣಬಹುದಾಗಿದೆ. ಸರ್ಕಾರ ಹಾಗೂ ಜಿಲ್ಲಾಡಳಿತ ಸಹ ಕೆರೆ ಸಂರಕ್ಷಣೆಗೆ ಸಹ ಹಲವಾರು ಯೋಜನೆ ಹಾಗೂ ಕ್ರಮ ಕೈಗೊಳ್ತಾ ಇದೆ ಅಂತ ತಿಳಿಸಿದರು.
ಯಾವತ್ತೋ ಒಂದು ದಿವಸ ನಾವು ಯಾರೋ ಒಬ್ಬರು ಜ್ಞಾಪಕ ಮಾಡ್ಕೊಂಡು ಬಂದಾಗ ಅದಕ್ಕೆ ನಾವು ಜನರ ಮನಸ್ಸಿಗೆ ತಲುಪೋ ಥರ ಮಾಡಬೇಕಂದಾಗ ಭಾಳ ಟೈಮ್ ತಗೊಳ್ಳುತ್ತೆ. ಇದನ್ನೆಲ್ಲೂ ಕಳೆದು ಹೋಗದೇ ಇರೋ ರೀತಿಯಲ್ಲಿ ನಾವು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ. ನಮ್ಮ ಪ್ರಪಂಚದಲ್ಲಿ ಅತ್ಯಂತ ಇತಿಹಾಸ ಇರತಕ್ಕಂಥದ್ದು ನಮ್ಮ ಭಾರತ ದೇಶದಲ್ಲಿ, ನಮ್ಮ ನಾಡಿಗೆ ಮಾತ್ರ. ಬೇರೆ ದೇಶದಲ್ಲಿ ಇಷ್ಟೊಂದು ಇತಿಹಾಸವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬೇರೆ ದೇಶದಲ್ಲಿ ಸಿಕ್ಕಿರ್ತಕ್ಕಂಥ ಸಣ್ಣ ಪುಟ್ಟ ಒಂದು ಅವಕಾಶಗಳನ್ನೇ ಅವರು ದೊಡ್ಡದಾಗಿ ಬಿಂಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಮಗೆ ವಾಸ್ತವವಾಗಿ ಇರ್ತಕ್ಕಂಥ ಸತ್ಯವನ್ನು ನಾವು ಬಿಂಬಿಸೋದ್ರಲ್ಲಿ, ತೋರಿಸೋದ್ರಲ್ಲಿ, ಪರಿಚಯಿಸೋದ್ರಲ್ಲಿ, ಸಂರಕ್ಷಣೆ ಮಾಡೋದ್ರಲ್ಲಿ ಭಾಳಷ್ಟು ನಮ್ಮದು ನ್ಯೂನತೆಗಳಿದೆ. ಆದ್ರೂ ಸಹ ಇಂಥ ಒಂದು ಅವಕಾಶಗಳು ಸಿಕ್ಕಿದಾಗ ಆಗಿಂದಾಗೆ ಮಾಡ್ತಕ್ಕಂಥದ್ದು ಅತ್ಯಂತ ಒಳ್ಳೆಯ ಕೆಲಸ. ನಮ್ಮ ಜಿಲ್ಲಾ ಆಡಳಿತ ಮತ್ತು ತೈಲೂರು ಕೃಷ್ಣವರು ಇವರೆಲ್ಲರೂ ಸೇರಿ ಭಾಳಷ್ಟು ಇದು ಒಳ್ಳೆಯ ಸಾಹಿತ್ಯ ಪರಿಷತ್ನವರು ಪ್ರತಿಯೊಬ್ಬರು ಇದ್ರ ಬಗ್ಗೆ ಆಸಕ್ತಿ ತೋರಿಸ್ಕೊಂಡು ಮಾಡಿದ್ದಾರೆ. ಇದಕ್ಕೆ ಬಹುಶಃ ಕಾಳಿ ಹೆಸರಿನ ನಾಯಿ ಶಾಸನದ ಪ್ರತಿಮೂರ್ತಿ ಪ್ರತಿಷ್ಠಾನ ಅಂತೇಳಿ ಮಾಡಿರ್ತಕ್ಕಂಥದ್ದು ಭಾಳ ಒಳ್ಳೆಯ ಕೆಲಸ ಮಾಡಿರ್ತಕ್ಕಂಥದ್ದು. ಜೊತೆಗೆ ಕೆರೆ ಕಟ್ಟೆಗಳು ಮೊದಲಿಂದಲೂ ನಮ್ಮ ತೈಲೂರು ಕೃಷ್ಣವರು ಕೆರೆ ಸಂರಕ್ಷಣೆ ಮಾಡೋದೇ ಒಂದು ದೊಡ್ಡ ಅವರ ಜವಾಬ್ದಾರಿ. ಅವರು ಅವಾಗಲಿಂದನೂ ಮಾಡ್ಕೊಂಬರ್ತಾ ಇದ್ದಾರೆ. ಬಹುಶಃ ಗೋಪಾಲ್ ಕೃಷ್ಣ ಅವರಿದ್ದಾಗಲೂ ಭಾಳ ಅವರು ನಿರಂತರ ಸಂಪರ್ಕ ಇಟ್ಕೊಂಡು ಮಾಡ್ತಿದ್ರು.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ನಿವೃತ್ತ ಐಎಎಸ್ ಅಧಿಕಾರಿಯಾದ ಡಾಕ್ಟರ್ ಕೆಎಚ್ ಗೋಪಾಲಕೃಷ್ಣೇಗೌಡ, ನಂತರ ಮಾತನಾಡಿದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಲೇಖಕ ಹಾಗೂ ಸಂಶೋಧಕರಾದ ತೈಲೂರು ವೆಂಕಟಕೃಷ್ಣ, ಇತಿಹಾಸ ಸಂಶೋಧಕರಾದ ಮೊಹಮ್ಮದ್ ಕಲೀಂ, ಸಿ ಮಹದೇವ್, ಹರವು ದೇವೇಗೌಡ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಬಿವಿ ನಂದೀಶ್ ಹಾಗೂ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ, ಹೊರಗುತ್ತಿಗೆ ನೌಕರರ ಸಂಘ ಹಾಗೂ ಪೌರಕಾರ್ಮಿಕರ ಸಂಘ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಸಫಾಯಿ ಕರ್ಮಚಾರಿ ಜಿಲ್ಲಾ ಉಸ್ತುವಾರಿ ಸದಸ್ಯರಾಗಿ ನೇಮಕವಾದವರಿಗೆ ನೇಮಕಾತಿ ಪತ್ರ ವಿತರಣೆ ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಅಭಿನಂದನಾ ಸಮಾರಂಭ ನಗರಸಭೆ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು.
ಎಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ.
ನಂತರ ಸಫಾಯಿ ಕರ್ಮಚಾರಿ ಜಿಲ್ಲಾ ಉಸ್ತುವಾರಿ ಸದಸ್ಯರಾಗಿ ನೇಮಕಗೊಂಡ ನಾಗರಾಜು ಮತ್ತು ಹೆಚ್ಚುವರಿ ಸದಸ್ಯರಾಗಿ ಗಣೇಶ್ ಅವರಿಗೆ ಶಾಸಕರು ನೇಮಕಾತಿ ಪತ್ರ ವಿತರಣೆ ಮಾಡಿದರು. ನಂತರ ಮಾತನಾಡಿದ ಶಾಸಕರು, ಜಿಲ್ಲಾ ಜಾಗೃತಿ ಸಮಿತಿಯ ಸದಸ್ಯರಾದ ನಾಗರಾಜ್ ಮತ್ತು ಗಣೇಶ್ ಅವರು ಕಾರ್ಮಿಕರ ಸಮಸ್ಯೆಗಳನ್ನು ಜನಪ್ರತಿನಿಧಿ ಹಾಗೂ ಅಧಿಕಾರಿಗಳೊಂದಿಗೆ ನೇರವಾಗಿ ಮಾತನಾಡಿ ಬಗೆಹರಿಸುವ ಕೆಲಸಗಳನ್ನು ಮಾಡ್ತಾರೆ ಎಂದರು.
ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನ ನೀವೆಲ್ಲ ಆಯೋಜನೆಯನ್ನ ಮಾಡಿದ್ರಿ. ಜಿಲ್ಲಾ ಜಾಗೃತ ಸಮಿತಿ ಅಂತ ಹೇಳಿದ್ರೆ ನಿಮ್ಮ ನೋವುಗಳನ್ನ ಜಿಲ್ಲಾಧಿಕಾರಿಗಳ ಮುಂದೆ, SP ಮುಂದೆ, CO ಮುಂದೆ, ತಹಸೀಲ್ದಾರ್ ಮುಂದೆ, AC ಮುಂದೆ ನಿಮ್ಮ ಪರವಾಗಿ ಇವತ್ತು ನಾಗರಾಜ್ ಅವರು ಮತ್ತೆ ಗಣೇಶ್ ಅವರು ವಿಚಾರವನ್ನ ಹೇಳಿ ನಿಮ್ಗೇನಾದ್ರೂ ಅನ್ಯಾಯ ಆದ್ರೆ, ಇಲ್ಲ ಸಮಸ್ಯೆ ಆದ್ರೆ, ಇಲ್ಲ ಅನುಕೂಲ ಆದ್ರೆ ಜಿಲ್ಲೆಯಲ್ಲಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ನಿಮ್ಮ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಬ್ರು ಇರ್ತಾರೆ. ಅದು ಅವರ ಕೆಲಸ. ನಿಮ್ಮ ಅಹವಾಲುಗಳನ್ನ DC ಹತ್ರ ಹೋಗಿ ಹೇಳಕ್ಕಾಗಲ್ಲ, ಭಯ, ಏನ್ ಮಾಡ್ತಾರಪ್ಪ ಅಂತ. SP ಹತ್ರ ಹೋಗಕ್ಕಾಗಲ್ಲ, ಸಿಗ್ತಾರ ಇಲ್ವ ಅಂತ. ಆದ್ರೆ ಇವರಿಬ್ರು ನಿಮ್ಮ ಸಭೆಯಲ್ಲಿ ನಮ್ಮ ಕಾರ್ಮಿಕರಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ, ಅವ್ರಿಗೆ ಈ ರೀತಿ ಸೌಲಭ್ಯಗಳನ್ನ ಕೊಡಬೇಕು, ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ನಿಮ್ಮೆಲ್ಲರ ಧ್ವನಿಯಾಗಿ ನಾಗರಾಜ್ ಮತ್ತೆ ಗಣೇಶ್ ಅವರಿಬ್ರು ಮಾತಾಡ್ತಾರೆ. ಅದಕ್ಕೆ ನಮ್ಮ ಸರ್ಕಾರ ಅವರಿಬ್ಬರನ್ನ ನೇಮಕ ಮಾಡಿದೆ. ಅವರು ತಮ್ಮ ವಹಿಸಿದಂತ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿ ನಿಮ್ಮೆಲ್ಲರಿಗೂ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನಾನು ಕೂಡ ಕೇಳ್ಕೊತೀನಿ.
ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ನಾಗೇಶ್, ಮಾಜಿ ಅಧ್ಯಕ್ಷ HS ಮಂಜು, ಮುಡಾ ಅಧ್ಯಕ್ಷ ನಹೀಂ, ನಗರಸಭಾ ಸದಸ್ಯರಾದ ಗೀತಾ, ಭಾರತೀಶ್, ಶಿವಪ್ರಕಾಶ್, ಶ್ರೀನಿವಾಸ್, ಜಾಕೀರ್ ಪಾಷಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. HD ರೇವಣ್ಣಗೆ ಮಂಡ್ಯದ ಓಟ್ ಬೇಕು ಅಷ್ಟೇ, ಮಂಡ್ಯಕ್ಕೆ ಏನೂ ಮಾಡಲು ಇಷ್ಟ ಇಲ್ಲ, ಓಟ್ಗೆ ಮಾತ್ರ ಹಾಸನ ಮಂಡ್ಯ ಕಣ್ಣು ಅಂತ, ಓಟ್ಗೆ ಮಾತ್ರ ಹಾಸನ ಮಂಡ್ಯ ಮೇಲೆ ಕಣ್ಣು ಅಂತ ಮಂಡ್ಯದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೈಸೂರು ವಿವಿಗೆ ಇತಿಹಾಸ ಕ್ವಾಲಿಟಿ ಇದೆ. ಮೈಸೂರು ವಿವಿ ದೇಶಾದ್ಯಂತ ಒಳ್ಳೆಯ ಹೆಸರಿದೆ. ಯೂನಿವರ್ಸಿಟಿ ಗಂಭೀರತೆ ಕಡಿಮೆಯಾಗಿದೆ ಅಂತ ಚರ್ಚೆಯಾಗಿದೆ. ಎರಡೂ ಸದನದಲ್ಲಿ ಚರ್ಚೆಯಾಗಿ ಮೈಸೂರು ವಿವಿಗೆ ಕೊಡಲು ಒತ್ತಾಯ ಇದೆ. ಹಾಗಾಗಿ ಈಗಾಗಲೇ ಅದನ್ನು ವರದಿ ನೀಡಲು ಸೂಚನೆ ಕೊಟ್ಟಿದ್ದಾರೆ. ವರದಿ ಬಂದ ನಂತರ ತೀರ್ಮಾನವಾಗುತ್ತೆ. ಮೈಸೂರು ವಿವಿಗೆ ವಿಲೀನ ಒಪ್ಪಂದಕ್ಕೆ ಬಹಳ ಜನರ ಅಭಿಪ್ರಾಯ ಇದೆ. ಹಣಕಾಸಿನ ಕೊರತೆ ಇದೆ. ಸಂಪೂರ್ಣವಾಗಿ ಮಂಡ್ಯ ವಿವಿ ಪರಿವರ್ತನೆಯಾಗಿಲ್ಲ. ಹಲವಾರು ಸಮಸ್ಯೆಗಳು ಇವೆ. ಮೈಸೂರು ಯೂನಿವರ್ಸಿಟಿ ಅಂದರೆ ಒಂದು ಎನರ್ಜಿ, ಕ್ಯಾಬಿನೆಟ್ನಲ್ಲಿ ಚರ್ಚೆಯಾಗತ್ತೆ ಎಂದರು.
ಅಲ್ಲಿ ಇರೋ ತಗೊಂಡಂಥ ವಿದ್ಯಾರ್ಥಿಗಳ ಸರ್ಟಿಫಿಕೇಷನ್ಗೆ ದೇಶಾದ್ಯಂತ ಅಥವಾ ಅಂತಾರಾಷ್ಟ್ರ ಮಟ್ಟದಲ್ಲೂ ಸಹ ಅದಕ್ಕೆ ಭಾಳ ವ್ಯಾಲ್ಯೂ ಇದೆ. ಅದನ್ನು ಬೈಫರ್ಕೇಟ್ ಮಾಡಿ ಯೂನಿವರ್ಸಿಟಿ ಗಂಭೀರತೆಯೇ ಕಡಿಮೆ ಆಗಿದೆ ಅಂತೇಳಿ ಸಾಕಷ್ಟು ಚರ್ಚೆ ಆಗಿದೆ. ಎರಡೂ ಸದನದಲ್ಲಿ ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ಚರ್ಚೆ ಆಗಿ ಇದನ್ನು ಕೆಲವರು ವಾಪಸ್ಸು ಮೈಸೂರು ಯೂನಿವರ್ಸಿಟಿಗೆ ಕೊಡಬೇಕು ಅಂತ ಬಹುತೇಕ ಜಾಸ್ತಿ ಜನದ ಅಭಿಪ್ರಾಯ ಅದೇ ಇತ್ತು. ಹಾಗಾಗಿ ನಾವು ಈಗಾಗಲೇ ಬೈಫರ್ಕೇಟ್ ಆಗಿರೋದ್ರಿಂದ ಆ ಥರ ಏಕಾಏಕಿ ತೀರ್ಮಾನ ತಗೊಳ್ಳೋದು ಬೇಡ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಬ್ ಕಮಿಟಿನ ಮಾಡಿದ್ದಾರೆ. ಉಪಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಅವರೆಲ್ಲರೂ, ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಎಲ್ಲರೂ. ಅವರು ಇನ್ನೂ ವರದಿಯನ್ನು ಕ್ಯಾಬಿನೆಟ್ಗೆ ತಂದಿಲ್ಲ. ಕ್ಯಾಬಿನೆಟ್ಗೆ ಬಂದಾಗ ಅವ್ರು ಏನು ಅವರು ತೀರ್ಮಾನವನ್ನು, ಅವರ ಅಭಿಪ್ರಾಯವನ್ನು ಮಂಡಿಸ್ತಾರೆ, ಅದು ಫುಲ್ ಕ್ಯಾಬಿನೆಟಲ್ಲಿ ಚರ್ಚೆ ಆಗುತ್ತೆ. ಅದಾದ ನಂತರ ಅದು ತೀರ್ಮಾನ ಆಗೋದು. ಈಗ ಸದ್ಯಕ್ಕೆ
ಹಾಸನದ ರಾಜಕಾರಣ ರೇವಣ್ಣ ಅವರು ಮಂಡ್ಯಕ್ಕೆ ಹೇಗೆ ಒಪ್ತಾರೆ? ಮಂಡ್ಯದ ಓಟ್ ಬೇಕು ಅಷ್ಟೇ, ಮಂಡ್ಯಕ್ಕೆ ಏನು ಮಾಡಲು ಇಷ್ಟ ಇಲ್ಲ. ಓಟ್ಗೆ ಮಾತ್ರ ಕಣ್ಣು, ಹೇಳಿಲ್ಲ ಅಂದ್ರೆ ಓಟ್ ಹೇಗೆ ಹಾಕ್ತಾರೆ? ಸಮಗ್ರ ಕೃಷಿಗಾಗಿ ಮಂಡ್ಯಕ್ಕೆ ಕೃಷಿ ವಿವಿ, ಎಲ್ಲ ಯೂನಿವರ್ಸಿಟಿಯನ್ನ ಯಾವುದಕ್ಕೆ ವಿಲೀನ ಮಾಡುವ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆಯಾಗುತ್ತೆ. ಮಂಡ್ಯ ಯೂನಿವರ್ಸಿಟಿಗೆ ರೇವಣ್ಣ ಅವರಿಗೆ thanks ಹೇಳ್ತೀನಿ, ಅವರು ಹೋರಾಟ ಮಾಡಲಿ, ಅವರ ಹಕ್ಕು ಎಂದರು.
ಸರ್ಕಾರ ತೀರ್ಮಾನ ತಗೋಬೇಕಾದ್ರೆ ಎಲ್ಲವನ್ನೂ ನೋಡಿ ತೀರ್ಮಾನ ತಗೊಳುತ್ತೆ. ಈಗ ಅವ್ರವ್ರ ಆಡಳಿತ ಮಾಡೋನಾಗ ಕೆಲವೆಲ್ಲ ಬದಲಾವಣೆಗಳಾಗಿರ್ತವೆ. ಪಾಪ ಅವ್ರು ಹಾಸನಕ್ಕೆ ಬರಬೇಕು ಅಂತ ಆಸೆ ಇತ್ತು, ಹಾಸನಕ್ಕೆ ಮಾಡಬೇಕು ಅಂತ, ಅದನ್ನು ಮಾಡೋಕ್ಕಾಗಿರಲಿಲ್ಲ. ಮಂಡ್ಯ ಹೆಂಗೆ ಸಹಿಸ್ತಾರೆ ರೇವಣ್ಣವರು? ಮಂಡ್ಯನ ಸಹಿಸೋಕ್ಕಾಗಲ್ರಿ. ಮಂಡ್ಯ ರಾಜಕೀಯವಾಗಿ ಅವ್ರು ಉಪಯೋಗಿಸ್ಕೋಬೋದು ಅಷ್ಟೇ. ಮಂಡ್ಯಕ್ಕೆ IIT ಬರಬೇಕಾಗಿತ್ತು KRSಗೆ, ಅವ್ರು ಹಾಸನಕ್ಕೆ ಕೇಳಿದ್ರು. ಅವಾಗ ಅದು ಹೋಗಿ ಧಾರವಾಡಕ್ಕೆ ಕೊಟ್ಟಾಯ್ತು, ರಾಯಚೂರಿಗೇನೋ ರಾಯಚೂರಿಗೆ ಹೋಯ್ತು. ಆವಾಗ SM ಕೃಷ್ಣವರು ಇದ್ದಾಗ ನಾನು MP ಇದ್ದೆ. ನಾನು KRSಲ್ಲಿ IIT ಮಾಡೋದು ಭಾಳ ಸೂಕ್ತ, ಎಲಿಜಿಬಲ್ ಪ್ಲೇಸ್ ಇದೆ ಅಂತೇಳಿ ಎಲ್ಲರ ಅಭಿಪ್ರಾಯ ಇತ್ತು ಟೆಕ್ನಿಕಲ್ ಟೀಮ್ನವರು. ನಾನು ಸಹ ಲೆಟ್ರ್ ಕೊಟ್ಟು ಪ್ರಯತ್ನ ಮಾಡಿದೆ. ಆವಾಗ ಜನತಾದಳದವರು, ನಾನು ಜನತಾದಳದಲ್ಲಿದ್ದೆ, ಸ್ಟ್ರಾಂಗಾಗಿ ಹಾಸನನೇ ಬೇಕು ಅಂತ ಕೇಳಿದ್ರು. ಆವಾಗ ಹಾಸನ ಮಂಡ್ಯ ಇಬ್ಬರು ಕಿತ್ತಾಟದಲ್ಲಿ ಆಗಲಿಲ್ಲ, ನನಗೆ ರಾಯಚೂರಿಗೆ ಹೋಯ್ತು. ನೆಕ್ಸ್ಟು BJP government ಬಂದಾಗ ಬಹುಶಃ ಹಾಸನದ ರಾಜಕಾರಣ, ಅದು ಜನತಾದಳದ ರಾಜಕಾರಣ. ದೇವೆ ಇವರು ರೇವಣ್ಣ ಸಾಹೇಬರು ಹೆಂಗ್ರಿ ಒಪ್ತಾರೆ ಮಂಡ್ಯನ? ಪಾಪ ಮಂಡ್ಯದವರು ಓಟ್ ಬೇಕಷ್ಟೇ ವಿನ ಅವ್ರಿಗೆ ಮಂಡ್ಯಕ್ಕೇನು ಅವ್ರು ಮಾಡಲಿಕ್ಕೆ ಇಷ್ಟ.
ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಕಪ್ಪು ಪಟ್ಟಿ ಧರಿಸಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮೌನಯುತ ಪ್ರತಿಭಟನೆ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಮಂಡ್ಯ ತಾಲೂಕು ಕಚೇರಿ ಎದುರು ರಾಜ್ಯ ಸಂಘದ ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ತಾಲೂಕು ಅಧ್ಯಕ್ಷರಾದ ಕುಮಾರ್ ಅವರ ನೇತೃತ್ವದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕಳೆದ 5 ದಿನಗಳಿಂದ ವಿವಿಧ ಸಂಘ ಸಂಸ್ಥೆಗಳು ಬೆಂಬಲ ಸೂಚಿಸುತ್ತಿದ್ದು, ಇಂದು ಮಂಡ್ಯ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ನಾಗೇಶ್ ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘದ ಹಿರಿಯ ಉಪಾಧ್ಯಕ್ಷ ಶಂಭುಗೌಡ ಅವರು ಬೆಂಬಲ ಸೂಚಿಸಿದರು. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷರಾದ ಕುಮಾರ್ ಮಾತನಾಡಿ, ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಕಳೆದ 5 ದಿನಗಳಿಂದ ಮಾಡ್ತಾ ಇದ್ರೂ ಸಹ ರಾಜ್ಯ ಸರ್ಕಾರ ಇತ್ತ ಗಮನ ಹರಿಸದೆ ಕಡೆಗಣಿಸಿದ್ದಾರೆ. ಈ ಕೂಡಲೇ ರಾಜ್ಯ ಸರ್ಕಾರ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ನಾನಾ ಬೇಡಿಕೆಗಳನ್ನು ಹಂತ ಹಂತವಾಗಿ ಈಡೇರಿಸಬೇಕು ಅಂತ ಒತ್ತಾಯಿಸಿದರು.
ಕರ್ನಾಟಕ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಕೇಂದ್ರ ಸಂಘದ ವತಿಯಿಂದ ಕೇಂದ್ರ ಸಂಘದ ಮಾರ್ಗಸೂಚಿಯಂತೆ ಮತ್ತು ನಿರ್ದೇಶನದಂತೆ ನಾವು ಎರಡನೇ ಅವಧಿಯ ಮುಷ್ಕರವನ್ನು ಕೈಗೊಂಡಿದ್ದೀವಿ. ರಾಜ್ಯವ್ಯಾಪ್ತಿ ರಾಜ್ಯ ಸಂಘದ ಮಾರ್ಗಸೂಚಿಯಂತೆ ನಾವು ಈ ದಿನ ಐದನೇ ದಿನದ ಮುಷ್ಕರವನ್ನು ಮಾಡ್ತಾಯಿದ್ದೀವಿ. ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಮೂಲ ಸೌಕರ್ಯಗಳ ಬಗ್ಗೆ ಹಾಗೂ ಗ್ರಾಮೀಣ ಮಟ್ಟದ ಜನರಿಗೆ ತಳ ಹಂತದಲ್ಲಿ ನಾವು ಕೆಲಸ ನಿರ್ವಹಿಸಿರುವಂಥ ಅಧಿಕಾರಿಗಳಿಗೆ ಐದನೇ ದಿನವಾದರೂ ಇಂದಿನವರೆಗೂ ಸರ್ಕಾರ ನಮ್ಮ ಬಗ್ಗೆ ಗಮನನೇ ಹರಿಸಿಲ್ಲ. ಹಾಗಾಗಿ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಆಗ್ತಿರುವಂತಹ ಅನ್ಯಾಯ ಈ ಬಗ್ಗೆ ನಮ್ಮ ಸರ್ಕಾರ ತಕ್ಷಣ ಎಚ್ಚೆತ್ಕೊಂಡು ನಮ್ಮ ಹಲವಾರು ಬೇಡಿಕೆಗಳನ್ನ ಈಡೇರಿಸಬೇಕಂತ ಈ ಮೂಲಕ ತಮ್ಮಲ್ಲಿ ಸರ್ಕಾರದ ಗಮನಕ್ಕೆ ತರಕ್ಕೆ ಬಯಸ್ತೇನೆ. ಹಾಗೂ ನಮ್ಮ ಮೂಲಭೂತ ಸೌಕರ್ಯಗಳಾದಂಥ ಬೇಡಿಕೆಗಳು ಏನಿದೆ ಅದು ನಮ್ಮ ಸರ್ಕಾರಕ್ಕೆ ಆರ್ಥಿಕ ಹೊರೆಯಾಗುವಂಥದ್ದು ಯಾವುದೂ ಇಲ್ಲ. ಹಾಗಾಗಿ ನಮ್ಮ ಬೇಡಿಕೆಗಳನ್ನು ಹಂತ ಹಂತವಾಗಾದರೂ ಸರ್ಕಾರ ನಮಗೆ ಕರೆದು ನಮ್ಮನ್ನು ಮಾತಾಡಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಈ ಮೂಲಕ ಸರ್ಕಾರದ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಗ್ರಾಮಾಡಳಿತ ಅಧಿಕಾರಿಗಳ ಕೆಲಸದಲ್ಲಿ 50%ಗಿಂತ ಹೆಚ್ಚಾಗಿ ಮಹಿಳಾ ಮಣಿಗಳಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಆಗ್ತಿರುವಂತಹ ಅನ್ಯಾಯಗಳು, ಸಮಸ್ಯೆಗಳ ಬಗ್ಗೆ ಈಗಾಗಲೇ ನಮ್ಮ ರಾಜ್ಯ ಕೇಂದ್ರ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳ ಸಂಘ ಅವರ ಸರ್ಕಾರ ಗಮನಕ್ಕೆ ತಂದರೂ ಸುಧಾ ಇವತ್ತಿನವರೆಗೂ ನಮ್ಮ ಮಹಿಳೆಯರ ಬಗ್ಗೆ ಯಾವುದೇ ಅಂಥ ಆದೇಶ ಆಗಲಿ ನಮ್ಮ ಕಡೆ ತಿರುಗೂ ಸಹ ನೋಡಿಲ್ಲ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ನಾಗೇಶ್ ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘದ ಹಿರಿಯ ಉಪಾಧ್ಯಕ್ಷ ಶಂಭುಗೌಡ ಅವರ ಮೂಲಕ ಸರ್ಕಾರದ ಗಮನಕ್ಕೆ ತರುವಂತೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿ, ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿ ಗುಣಶೇಖರ್, ಉಪಾಧ್ಯಕ್ಷ ಸಿದ್ದಪ್ಪ, ಮಧುರಾಣಿ, ಸರ್ಕಾರಿ ನೌಕರರ ಸಂಘದ ಸದಸ್ಯ ಚರಣ್, ಇಂದ್ರಾಣಿ, ಕೃಷ್ಣೇಗೌಡ ಮಾನಸ ಸೇರಿದಂತೆ ಗ್ರಾಮ ಆಡಳಿತ ಅಧಿಕಾರಿಗಳು ಭಾಗವಹಿಸಿದ್ದರು. ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ನ ವತಿಯಿಂದ ಸತ್ಯಾವತಾರ ಡಾಕ್ಟರ್ ಸಿ ಅಶ್ವಥ್ ಸ್ವರ ಸಂಚಾರ ಸಂಗೀತ ಕಾರ್ಯಕ್ರಮವನ್ನು ಫೆಬ್ರವರಿ 16ರಂದು ಸಂಜೆ 5 ಗಂಟೆಗೆ ನಗರದ ಡಾಕ್ಟರ್ BR Ambedkar ಭವನದಲ್ಲಿ ಆಯೋಜಿಸಲಾಗಿದೆ ಅಂತ ಟ್ರಸ್ಟ್ನ ಅಧ್ಯಕ್ಷರಾದ ಎಂ ವಿನಯ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಾಯಕ ರಾಮಚಂದ್ರ ಹಡಪದ ಅವರು ಇದೇ ಮೊದಲ ಬಾರಿಗೆ ಮಂಡ್ಯ ಜಿಲ್ಲೆಗೆ ಆಗಮಿಸುತ್ತಿದ್ದು, ಅವರ ಸುಮಧುರ ಕಂಠದಲ್ಲಿ ಭಾವಗೀತೆಗಳ ಸಂಗೀತ ಕಚೇರಿ ನಡೆಸಿಕೊಡಲಿದ್ದಾರೆ ಅಂತ ಹೇಳಿದರು. ಸತ್ಯಾವತಾರ ಸ್ವರ ಸಂಚಾರ ಕಾರ್ಯಕ್ರಮದಲ್ಲಿ ಸಂಗೀತ ಕಚೇರಿಯಷ್ಟೇ ಇರಲಿದ್ದು, ಭಾಷಣ, ವೇದಿಕೆ ಕಾರ್ಯಕ್ರಮಗಳು ಇರುವುದಿಲ್ಲ. ಕುವೆಂಪು ಅವರ ಪುತ್ರಿ ತಾರಿಣಿ ಚಿದಾನಂದ, ಡಾಕ್ಟರ್ ಸಿ ಅಶ್ವಥ್ ಅವರ ಪತ್ನಿ ಚಂದ್ರ ಅಶ್ವಥ್ ಅವರು ಗೌರವ ಉಪಸ್ಥಿತರಿರಲಿದ್ದು, ಮಂಡ್ಯ ನೆಲದಲ್ಲಿ ಜನಿಸಿ ಕನ್ನಡ ಸಾಹಿತ್ಯ ಲೋಕವನ್ನ ಶ್ರೀಮಂತಗೊಳಿಸಿದ ಬಿಎಂ ಶ್ರೀ, ಪೂತಿ ನರಸಿಂಹಸ್ವಾಮಿ ಮತ್ತು ಕೆಎಸ್ ನರಸಿಂಹಸ್ವಾಮಿ ಅವರ ಕುಟುಂಬದ ಸದಸ್ಯರು ಸತ್ಯಾವತಾರವನ್ನ ಸಾಕ್ಷೀಕರಿಸಲಿದ್ದಾರೆ ಎಂದರು. ನನ್ನ ಎರಡನೇ ಮಗಳ ಹುಟ್ಟುಹಬ್ಬವನ್ನ ವಿಶಿಷ್ಟವಾಗಿ ಆಚರಿಸುವ ಸಲುವಾಗಿ ಕಾರ್ಯಕ್ರಮ ಆಯೋಜಿಸುತ್ತಿದ್ದು, ನಾನು ಬರೆದಿರುವ ಸಾವನ್ನ ಪ್ರಕಾಶನ ಹೊರತರುತ್ತಿರುವಂತಹ ನಾವು ಮೂರ್ಖ ಮಾನವರಲ್ಲವೇ, ನಮ್ಮನ್ನ ನಾವು ಅರಿತಾಗ ಹೊಸ ಪುಸ್ತಕವನ್ನ ಮಗಳ ಕೈಗೆ ಉಡುಗೊರೆಯಾಗಿ ನೀಡುವ ಮೂಲಕ ಆಚರಿಸಲಾಗ್ತಾ ಇದೆ ಅಂತ ವಿವರಿಸಿದ್ರು.
ಸತ್ಯಾವತಾರ ನಾವು ಮಂಡ್ಯದಲ್ಲಿ ಈಗ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ಒಂದಷ್ಟು ಕಡೆಗಳಲ್ಲಿ ನಾನು ಕಾರ್ಯಕ್ರಮಕ್ಕೆ ಕರಿತಿದ್ದೀನಿ ಭಾನುವಾರ ಅಂದರೆ, ಓ ಸರ್ ಸತ್ಯಾವತಾರನ ಅಂತ ಹೇಳೋಷ್ಟು ಮಟ್ಟಿಗೆ ಒಂದಷ್ಟು ಪ್ರಚಾರಕ್ಕೆ ತಲುಪಿದೆ. ಸೊ ಏನೇ ಸತ್ಯಾವತಾರ, ಯಾಕೆ ಈ ಸತ್ಯಾವತಾರ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅಂದರೆ, ಆ ದಿನ ಫೆಬ್ರವರಿ 16 ಭಾನುವಾರ 2025ನೇ ತಾರೀಕಿನಂದು ನನ್ನ ಎರಡನೆಯ ಮಗಳ ಮೊದಲನೇ ವರ್ಷದ ಜನ್ಮದಿನ. ಸೊ ನಾನು ಒಬ್ಬ ಪ್ರಗತಿಪರ ಚಿಂತಕನಾಗಿ ಒಂದಷ್ಟು ಆಲೋಚನೆ ಮಾಡೋ ತಂದೆಯಾಗಿ ನನ್ನ ಎರಡನೇ ಮಗಳ ಮೊದಲನೇ ವರ್ಷದ ದಿನವನ್ನು ಯಾವ ಥರ ಮಾಡ್ಬೋದು, ಹುಟ್ಟಿದ ದಿನವನ್ನು ಅಂತ ಭಾಳ ದೀರ್ಘವಾಗಿ ಯೋಚನೆ ಮಾಡ್ತಿರ್ಬೇಕಾದ್ರೆ, ಸೊ ನನಗನ್ನಿಸ್ತು ಒಂದು ಸಣ್ಣ ಬದಲಾವಣೆಯನ್ನು ನಾನು ಯಾವಾಗಲೂ ಅಪೇಕ್ಷಿಸ್ತೀನಿ. ಸೊ ಹಾಗಾಗಿ ನಾನೇ ಬರೆದಂತಹ ಒಂದು ಪುಸ್ತಕನ ನನ್ನ ಮಗಳ ಕೈಗೆ ಕೊಡೋದ್ರ ಮೂಲಕ, ಅಂದರೆ ಬಿಡುಗಡೆ ಮಾಡೋದ್ರ ಮೂಲಕ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೊರಟೆ. ಈ ವಿಚಾರನ ನನ್ನ ಒಂದಷ್ಟು ಸ್ನೇಹಿತರುಗಳ ಜೊತೆ, ವೇದಿಕೆ ಮೇಲೆ ಇರೋರು ಮತ್ತು ಇತರರು ಎಲ್ಲರ ಜೊತೆ ಹಂಚ್ಕೊಂಡಾಗ, ಸರ್ ಇದನ್ನು ಇನ್ನೂ ಒಂದು ಅಡಿಟಿವ್ ಮಾಡೋಣ, ಇದಕ್ಕೆ ಇನ್ನೊಂದು ಸ್ವಲ್ಪ ಸೇರಿಸೋಣ ಅಂತ ಹೇಳಿ ನಾವು ಯಾಕೆ ಅವತ್ತು ನಮ್ಮ ಡಾಕ್ಟರ್ ಸಿ ಅಶ್ವಥ್ ಸ್ವರ ಸಂಚಾರನ ಮಾಡಬಾರ್ದು ಅಂತ ತೀರ್ಮಾನ ಮಾಡಿಕೊಂಡು, ಸೊ ಆ ದಿನ ಇದನ್ನು ಇನ್ನೂ ನಾವು ತುಂಬ ಚೆನ್ನಾಗಿ ಮಾಡಬೇಕು ಕಾರ್ಯಕ್ರಮ ಅಂದ್ಕೊಂಡು ಹೊರಟಾಗ ನಮಗೆ ಕರ್ನಾಟಕದ ಶ್ರೇಷ್ಠ ಗಾಯಕ ರಾಮಚಂದ್ರ ಹಡಪದವರು ನೆನಪಿಗೆ ಬಂದರು. ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಹಡಪದವರು ಒಂದು ಈಗಿನ ತಲೆಮಾರಿನ ಶ್ರೇಷ್ಠ ಗಾಯಕರ ಸಾಲಿನಲ್ಲಿ ನಿಲ್ತಾರೆ. ಸೊ ಅವ್ರ ತಂಡನ ನಾವು ಮೀಟ್ ಮಾಡಿ, ಸೊ ಆಗ ಏನು ಮಾಡ್ಬೋದು ಅಂತ ವಿಚಾರ ಮಾಡಿಕೊಂಡು ನಮ್ಮ ನೆಲದ ಒಂದಷ್ಟು ಸಾಹಿತಿಗಳ ಹಾಡುಗಳನ್ನ, ಭಾವಗೀತೆಗಳನ್ನ ನಾವು ಕಾರ್ಯಕ್ರಮವನ್ನು ಮಾಡೋಣ ಅಂತ ಸತ್ಯಾವತಾರ ಕಾರ್ಯಕ್ರಮ ಮಾಡೋಕ್ಕೆ ಹೊರಟ್ವಿ. ಆ ದಿನ ರಾಷ್ಟ್ರಕವಿ ವಿಶ್ವಮಾನವ ಕುವೆಂಪುರವರ ಒಂದಷ್ಟು ಹಾಡುಗಳು, ನಮ್ಮ ಮಂಡ್ಯದ ನೆಲದ ಕವಿಗಳಾದ ಪುತಿನ, KSN, BM Shri, ಹಾಗೆ ದಾಸಶ್ರೇಷ್ಠರು ಬಸವಣ್ಣನವರು, ಸಂತ ಶಿಶುನಾಳ ಶರೀಫರು, ಈಗ ಎಲ್ಲರ ಹಾಡುಗಳನ್ನ ಒಂದು 2 ಅವರು 3 ಅವರು ಕೂತ್ಕೊಂಡು ನಾವೆಲ್ಲ ಒಟ್ಟಿಗೆ ಕೇಳೋಣ. ಒಂದು ಹುಟ್ಟಿದ ದಿನವನ್ನು ಈ ಥರನೂ ಸಾರ್ವತ್ರಿಕವಾಗಿ ನಾವು ಆಚರಿಸ್ಬೋದು ಅಂತ ಹೇಳೋಕ್ಕೆ ನಾವೆಲ್ಲ ಹೊರಟಿದ್ದೀವಿ.
ನಾನು ಈ ವಿಚಾರನ ಒಂದಷ್ಟು ಕರ್ನಾಟಕದ ಶ್ರೇಷ್ಠ ಸಾಹಿತಿಗಳ ಜೊತೆ ಹಂಚ್ಕೊಂಡೆ. ಉದಾಹರಣೆ ನಾಗತಿಹಳ್ಳಿ ಚಂದ್ರಶೇಖರ್ ಆಗಿರ್ಬೋದು, ಅವರೆಲ್ಲ ಭಾಳ ಸಂತೋಷಪಟ್ಟರು, ಏ ಭಾಳ ಚೆನ್ನಾಗಿದೆ, ಒಳ್ಳೆಯ ಕಾನ್ಸೆಪ್ಟ್. ಯಾಕಂದರೆ ಮಂಡ್ಯದ ಒಂದಷ್ಟು ಈ ನೆಲದ ಮೂಲನೇ ಒಂದು ಸಾಂಸ್ಕೃತಿಕ ಮತ್ತು ಜಾನಪದ ಗೀತೆ, ಗಾಯನ, ಹೋರಾಟ ಎಲ್ಲನೂ ಇದೆ. ಸೊ ಹಾಗಾಗಿ ಈ ನೆಲದಲ್ಲಿ ಈ ಥರ ಒಂದು ಬದಲಾವಣೆಯ ಒಂದು ಕಾರ್ಯಕ್ರಮಗಳ ಅವಶ್ಯಕತೆ ಅಂತ ನನಗೆ ಭಾಳ ಸಪೋರ್ಟ್ ಮಾಡಿದ್ರು. ಆ ದಿನ ನಮಗೆ ಭಾಳ ಹೆಮ್ಮೆ ಆಗ್ತದೆ. ಯಾಕಂದರೆ ಆ ದಿನ ಯಾವುದೇ ಅಬ್ಬರದ ವೇದಿಕೆಯ ಭಾಷಣಗಳಿರಲ್ಲ, ಕೇವಲ ಒಂದಷ್ಟು ಹಾಡುಗಳನ್ನ ಎಲ್ಲರೂ ಒಟ್ಟಿಗೆ ಕೂತು ಕೇಳೋದು. ಸೊ ಈ ಕಾರ್ಯಕ್ರಮಕ್ಕೆ ನಮಗೆ ನಿಜವಾಗ್ಲೂ ಹೆಮ್ಮೆ ಆಗ್ತದೆ. ಆ ದಿನ ನಮ್ಮ ವಿಶ್ವಮಾನವ ಕುವೆಂಪುರವರ ಮಗಳಾದಂತಹ ತಾರಿಣಿ ಅಮ್ಮನವರು ಬರ್ತಾರೆ, ನಮಗದೇ ಭಾಳ ಸಂತೋಷ. ಆಮೇಲೆ ಸಿ ಅಶ್ವಥ್ ಅವರ ಮಡದಿ ಚಂದ್ರಮ್ಮನವ್ರು ಬರ್ತಾರೆ, ನಾಗತಿಹಳ್ಳಿ ಚಂದ್ರಶೇಖರ್ ಅವರು, ನಾಗಾಭರಣ, ನಾಗೇಂದ್ರ ಪ್ರಸಾದ್, ನಾಗಶೇಖರು, BR Lakshmanarao, Basalingaiah, Kappanna, ಚಂದ್ರೇಗೌಡರು, ಮತ್ತು ಭಾಳ ವಿಶೇಷವಾಗಿ ಆ ದಿನ BM Shri Putina ಮತ್ತು KSN ಅವರ ಮೊಮ್ಮಕ್ಕಳುಗಳೆಲ್ಲ ಬರ್ತಾರೆ. ಅಂದರೆ ನೀವು ಒಟ್ಟಾರೆ ನೋಡ್ಬೋದು, ಎಲ್ಲ ಸಾಹಿತ್ಯ ವರ್ಗದವರೆಲ್ಲರೂ ಒಂದೆಡೆ ಸೇರ್ತಾರೆ. ಜೊತೆಗೆ ನಮ್ಮ ಮಂಡ್ಯದ ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ಸಂಘ ಸಂಸ್ಥೆಗಳು, ಮತ್ತು ನಮ್ಮ DC ಸಾಹೇಬರು, ಮತ್ತು ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳು, ನಮ್ಮ JP sir, ನಮ್ಮ CO Nandini madam, ಆಮೇಲೆ ಮಂಡ್ಯದ ನ್ಯಾಯಾಧೀಶರುಗಳು, ವೈದ್ಯರುಗಳು, ಜೊತೆಗೆ ಸಾಮಾನ್ಯರು, ಆಸಕ್ತರು. ನಾನು ತುಂಬ ಸಲ ಹೇಳ್ತೀನಿ, ಆಹ್ವಾನಿತರೆಲ್ಲರೂ ಮಹನೀಯರೇ ಅಂತ. ಆ ಸಭೆಯಲ್ಲಿ ಎಲ್ಲರೂ ಸಮಾಮನಸ್ಕರಿರ್ತೀವಿ. ಆ ದಿನ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನಾಗಿಸಿ ಈ ಕಾರ್ಯಕ್ರಮದಿಂದ ಒಂದಷ್ಟು ಸಣ್ಣ ಬದಲಾವಣೆಯ ಹೆಜ್ಜೆಗಳನ್ನ ನಾವು ಕಾಣೋಣ ಅಂತ ನಾನು ಬಯಸ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ನಿರ್ದೇಶಕ ಕೃಷ್ಣಪ್ಪ ಬಿವಿ, ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಪುಷ್ಪಲತಾ, ಚಿತ್ರಕೂಟ ಮುಖ್ಯಸ್ಥ ಅರವಿಂದ ಪ್ರಭು, ರಾಜೇಂದ್ರ ಪ್ರಸಾದ್, ಶಿವಕುಮಾರ್ ಆರಾಧ್ಯ ಹಾಜರಿದ್ದರು. ಜಾತಿ ಜನಗಣತಿ ವರದಿ ಜಾರಿ ಮಾಡಿ ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಎಂಬ ಘೋಷಣೆಯೊಂದಿಗೆ ರಾಜ್ಯ ಬಜೆಟ್ನಲ್ಲಿ ಎಸ್ಸಿ ಎಸ್ಟಿ ಮತ್ತು ಟಿಎಸ್ಪಿ ಅನುದಾನ ಮೀಸಲಿರಿಸುವುದು ಹಾಗೂ ಕಾಂತರಾಜ್ ಆಯೋಗದ ಜಾತಿ ಜನಗಣತಿ ವರದಿ ಬಿಡುಗಡೆ ಆಗ್ರಹಿಸಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪಕ್ಷದ ಉಪಾಧ್ಯಕ್ಷ ವೆಂಕಟಗಿರಿಯಯ್ಯ ನೇತೃತ್ವದಲ್ಲಿ ಮಂಡ್ಯ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿಯಿಂದ ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಮುಖ್ಯಮಂತ್ರಿಗಳು ಮುಂಬರುವ ಬಜೆಟ್ನಲ್ಲಿ ಮಂಡ್ಯದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸ್ಥಾಪನೆಯನ್ನ ಮಾಡುವ ಬಗ್ಗೆ ಘೋಷಣೆ ಮಾಡಬೇಕು, ಎಲ್ಲಾ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಮೇಲ್ದರ್ಜೆಗೆ ಏರಿಸಿ ಸಮುದಾಯ ಆರೋಗ್ಯ ಕೇಂದ್ರಗಳನ್ನಾಗಿ ಮಾಡೋದು, ಬರಗಾಲ ನಿರ್ವಹಣೆ ಮಾಡಲು ಮಂಡ್ಯ ಜಿಲ್ಲೆಯ ಎಲ್ಲಾ ಕೆರೆಗಳ ನೀರು ತುಂಬಿಸುವ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು.
ಎಸ್ಸಿಪಿ ಟಿಎಸ್ಪಿ ಅನುದಾನ ವಂಚಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಜಿಂದಾಬಾದ್ ಜಿಂದಾಬಾದ್.
All India Bahujan Samaj Party K. All India Bahujan Samaj Party ನೇತೃತ್ವದಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ಸಮಿತಿ ಜಾತಿ ಜನಗಣತಿ ವರದಿ ಬಿಡುಗಡೆ ಮಾಡಿ ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಅನ್ನೋ ಘೋಷವಾಕ್ಯದೊಂದಿಗೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ರಾಜ್ಯ ಬಜೆಟ್ನಲ್ಲಿ SCPTSP ಅನುದಾನವನ್ನು ಮೀಸಲಿರಿಸುವಾಗ ಜಾತಿ ಜನಗಣತಿ ವೈಜ್ಞಾನಿಕವಾಗಿ ಏನು ಕಾಂತರಾಜ್ ಅವರ ಆಯೋಗದ ವರದಿ ಏನಿದೆ, ಆ ವರದಿಯನ್ನು ಆಧರಿಸಿ SCPTSP ಅನುದಾನವನ್ನ ಈ ರಾಜ್ಯದ SC ST ಗಳಿಗೆ ಮೀಸಲಿಡಬೇಕು ಅಂತೇಳಿ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ಒತ್ತಾಯ ಮಾಡ್ತದೆ. ಹಾಗೇನೆ ಇವತ್ತು ಮಂಡ್ಯ ಜಿಲ್ಲೆಗೆ ವಿಶೇಷವಾಗಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಮಂಜೂರು ಮಾಡಬೇಕು. ಇದನ್ನ ತಮ್ಮ ಇವತ್ತು ಏನು ಬಜೆಟ್ ಮಂಡಿಸ್ತಾ ಇದ್ದೀರಿ, ಈ ಬಜೆಟ್ನಲ್ಲಿ ನೀವು ಈ ಅನುದಾನವನ್ನ ಘೋಷಣೆ ಮಾಡಬೇಕು ಅಂತೇಳಿ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ಒತ್ತಾಯ ಮಾಡ್ತದೆ. ಇವತ್ತು ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ರಾಜ್ಯದ ಜನರ ರಕ್ಷಣೆಗಾಗಿ, ಜನರ ಹಿತರಕ್ಷಣೆಗಾಗಿ SC ST OBC ಮತ್ತೆ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಇವತ್ತು ಸರ್ಕಾರ ಅತ್ಯಂತ ಪ್ರಾಮಾಣಿಕವಾಗಿ ಬಜೆಟ್ನಲ್ಲಿ ಅನುದಾನವನ್ನು ಮೀಸಲಿಡಬೇಕು. ಇವತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರ್ತಕ್ಕಂಥ ಒಂದು ನಿರ್ವಹಣಾ ವೆಚ್ಚ ಅತ್ಯಂತ ಕಡಿಮೆ ಆಗಿದೆ, ಅದನ್ನ 3,500 ರೂಪಾಯಿಗೆ ಹೆಚ್ಚಿಸಬೇಕು. ಇವತ್ತು ರೈತರು ಕೃಷಿ ಉತ್ಪನ್ನಗಳನ್ನ ಉತ್ಪಾದನೆ ಮಾಡ್ತಾ ಇದ್ರು ಕೂಡ ಅವರಿಗೆ ವೈಜ್ಞಾನಿಕ ಬೆಲೆಯನ್ನ ನಿಗದಿ ಮಾಡಿಲ್ಲ. ಅದು ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿಯನ್ನ ಆಧರಿಸಿ ಈ ಬಜೆಟ್ನಲ್ಲಿ ರೈತರ ಕೃಷಿ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆಯನ್ನ ನಿಗದಿ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಒತ್ತಾಯ ಮಾಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಪಕ್ಷದ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್, ರಾಜ್ಯ ಕಾರ್ಯದರ್ಶಿ ಶಿವಕುಮಾರ್, ಉಪಾಧ್ಯಕ್ಷ ಆನಂದ್, ಇಚ್ಕೆರೆ ನಾಗರಾಜು, ಸುಷ್ಮಿತಾ ಆನಂದ್ ಸೇರಿದಂತೆ ಹಲವರು ಭಾಗವಹಿಸಿದ್ರು. ಟಿ ನರಸೀಪುರ ಪಟ್ಟಣದಲ್ಲಿ ಸುಸಜ್ಜಿತ ಕ್ರೀಡಾಂಗಣ ನಿರ್ಮಾಣಕ್ಕೆ ಸರ್ಕಾರ ಕೂಡಲೇ ಮುಂದಾಗಬೇಕು ಅಂತ ಆಗ್ರಹಿಸಿ ಫೆಬ್ರವರಿ 16ರ ಭಾನುವಾರ ಬೆಳಿಗ್ಗೆ ಮ್ಯಾರಥಾನ್ ನಡಿಗೆ ಹಮ್ಮಿಕೊಂಡಿದ್ದು, ಪಟ್ಟಣ ಸೇರಿದಂತೆ ತಾಲೂಕಿನ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಅಂತ ಟಿ ನರಸೀಪುರ ತಾಲೂಕು ಕ್ರೀಡಾಂಗಣ ಹೋರಾಟ ಸಮಿತಿಯು ಮನವಿ ಮಾಡಿದೆ. ಈ ಸಂಬಂಧ ಸರ್ಕಾರಿ ಅತಿಥಿ ಗೃಹದಲ್ಲಿ ಕರೆದಿದ್ದ ಹೋರಾಟ ಸಮಿತಿಯ ಪದಾಧಿಕಾರಿಗಳ ಸಭೆಯಲ್ಲಿ ದಸಂಸ ಜಿಲ್ಲಾ ಸಂಚಾಲಕ ಆಲಗೂಡು ಶಿವಕುಮಾರ್ ಮಾತನಾಡಿ, ಸುಸಜ್ಜಿತ ಕ್ರೀಡಾಂಗಣವನ್ನ ನಿರ್ಮಿಸಲು ಮಂಜೂರಾಗಿರುವ ಸ್ಥಳವನ್ನ ಕಾನೂನಾತ್ಮಕವಾಗಿ ಇರುವ ಎಡರು ತೊಡರುಗಳನ್ನ ಸರ್ಕಾರ ಕೂಡಲೇ ಬಗೆಹರಿಸಿ ತಾಲೂಕಿನ ಜನತೆಯ ಹಲವು ವರ್ಷಗಳ ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡಿದರು. ಕಳೆದ ಒಂದು ದಶಕದಿಂದ ಕ್ರೀಡಾಂಗಣಕ್ಕಾಗಿ ಹೋರಾಟ ಮಾಡಿದ ಫಲವಾಗಿ ಈಗಾಗಲೇ ಸ್ಥಳ ಮಂಜೂರಾಗಿದೆ. ಆದರೆ ಅದು ಕಾರ್ಯರೂಪಕ್ಕೆ ಬಾರದೇ ಇರೋದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಕಳೆದ 15 ವರ್ಷಗಳಿಂದ ಅಧಿಕಾರದಲ್ಲಿರುವ ಸಿದ್ದರಾಮಯ್ಯರವರು, ಡಾಕ್ಟರ್ HC ಮಹದೇವಪ್ಪರವರು ಇದ್ದರೂ ಕ್ರೀಡಾಂಗಣ ಕಾಮಗಾರಿ ಆರಂಭವಾಗದೇ ಇರುವುದು ಆತಂಕಕ್ಕೀಡು ಮಾಡಿದೆ.
ಎರಡು ಬಾರಿ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯನವರು ನಮ್ಮ ಕ್ಷೇತ್ರದಲ್ಲಿದ್ದರೂ ಕ್ರೀಡಾಂಗಣ ಆಗದೇ ಇರೋದು ಯಾಕೆ ಎಂಬುದು ಪ್ರಶ್ನೆಯಾಗಿದೆ. ಹಾಗಾಗಿ ತಾಲೂಕಿನ ಜನತೆಯ ಬೆಂಬಲದೊಂದಿಗೆ ಸರ್ಕಾರದ ಗಮನ ಸೆಳೆಯಲು ಇದೇ 16ನೇ ತಾರೀಕು ಭಾನುವಾರದಂದು ಮ್ಯಾರಥಾನ್ ನಡಿಗೆಯ ಮೂಲಕ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲು ತೀರ್ಮಾನಿಸಲಾಗಿದೆ. ಪಟ್ಟಣ ಸೇರಿದಂತೆ ತಾಲೂಕಿನ ಎಲ್ಲ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಸೇರಿದಂತೆ ಜನತೆ ಈ ನಡಿಗೆಗೆ ಕೈಜೋಡಿಸಬೇಕು ಅಂತ ಮನವಿ ಮಾಡಿದರು. ಸಿದ್ದರಾಮಯ್ಯರವರು ಈಗಾಗಲೇ ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸುವುದಿಲ್ಲ ಎಂಬ ಹೇಳಿಕೆ ನೀಡಿದ್ದಾರೆ. ಅದು ನಮಗೆ ಮತ್ತಷ್ಟು ಆತಂಕವನ್ನ ಸೃಷ್ಟಿ ಮಾಡಿದೆ. ಅವರದ್ದೇ ಕ್ಷೇತ್ರದಲ್ಲಿ ಅವರು ಅಧಿಕಾರದಲ್ಲಿ ಇದ್ದಾಗಲೇ ಕ್ರೀಡಾಂಗಣ ನಿರ್ಮಾಣವಾಗದಿದ್ದರೆ ಮುಂದಿನ ದಿನಗಳಲ್ಲಿ ಜನತೆಯ ಬಹುವರ್ಷಗಳ ಕನಸು ಈಡೇರುವುದೇ ಎಂಬ ಪ್ರಶ್ನೆ ಮೂಡಿದೆ ಎಂದರು. ಈ ಸಂದರ್ಭದಲ್ಲಿ ಹೋರಾಟ ಸಮಿತಿಯ ಹಲವಾರು ಪದಾಧಿಕಾರಿಗಳು ಹಾಜರಿದ್ದು ತಮ್ಮ ಸಲಹೆ ಸೂಚನೆಗಳನ್ನು ನೀಡುವ ಮೂಲಕ ಮ್ಯಾರಥಾನ್ ನಡಿಗೆಯನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೈಜೋಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲಾಗುತ್ತೆ ಎಂದರು.
ಹೊಂದಿರತಕ್ಕಂಥ ತಾಲೂಕು ಕೇಂದ್ರ ಮೈಸೂರು ಜಿಲ್ಲೆಗೆ 30 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ನಮ್ಮ ಈ ತಾಲೂಕು ಕೇಂದ್ರ ನಮ್ಮ ಸುತ್ತಮುತ್ತಲ ಜಿಲ್ಲೆಗಳಿಗೂ ಕೂಡ ಸರಿಸುಮಾರು ಅಷ್ಟೇ ಆಸುಪಾಸಿನ ಅಂತರದ ಡಿಸ್ಟೆನ್ಸನ್ನು ಇಟ್ಕೊಂಡಿದೆ. ಉದಾಹರಣೆ, ನಮ್ಮ ಚಾಮರಾಜನಗರಕ್ಕೂ ಅಷ್ಟೇ ಅಂತರ ಇದೆ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಅಷ್ಟೇ ಇದೆ, ಮಂಡ್ಯಕ್ಕೂ ಒಂದು ಹೆಚ್ಚು ಕಡಿಮೆ ಅಷ್ಟೇ ಇದೆ, ಈ ಕಡೆ ನಂಜನಗೂಡು, ಮೈಸೂರು ಎಲ್ಲಕ್ಕೂ ಅಷ್ಟೇ ಇದೆ. ಈ ಸುತ್ತಮುತ್ತಲ ಎಲ್ಲ ಪ್ರದೇಶಗಳ ಗ್ರಾಮಾಂತರ ಪ್ರದೇಶದ ಜನರು ತಮ್ಮ ಅವರ ದಿನನಿತ್ಯದ ಚಟುವಟಿಕೆಗಳಿಗೆ ನಮ್ಮ ನರಸೀಪುರನ್ನೇ ಆಶ್ರಯಿಸ್ಕೊಂಡಿರ್ತಕ್ಕಂಥ ಒಂದು ತಾಲೂಕು ಕೇಂದ್ರ. ಇಂತಹ ಒಂದು ತಾಲೂಕು, ವಿಶೇಷವಾದಂಥ ತಾಲೂಕಿನಲ್ಲಿ ಹಲವಾರು ಐತಿಹಾಸಿಕವಾದಂಥ ಸ್ಥಳಗಳು, ಸ್ಮಾರಕಗಳು ಕೂಡ ನಮ್ಮಲ್ಲಿ ಇದ್ದಾವೆ. ಆದರೆ ನಮ್ಮ ಈ ಥರದ ವಿಶೇಷ ಸ್ಥಾನಮಾನ ಇರ್ತಕ್ಕಂಥ ಈ ತಾಲೂಕಿನಲ್ಲಿ ಏನೆಲ್ಲ ಅಗತ್ಯತೆಗಳು ಇರಬೇಕಾಗಿತ್ತೋ ಅದೆಲ್ಲ ಇಲ್ಲದೆ ಇರ್ತಕ್ಕಂಥದ್ದೇ ನಮ್ಮೆಲ್ಲರ ದುರದೃಷ್ಟಕರವಾದಂಥ ಸಂಗತಿ. ಅದರಲ್ಲಿ ಪ್ರಮುಖವಾಗಿ ನಮ್ಮ ದಶಕಗಳ ಬೇಡಿಕೆ ಇರ್ತಕ್ಕಂಥದ್ದು ನಮ್ಮ ತಾಲೂಕಿಗೆ ಒಂಥರ ಒಂದು ಸುಸಜ್ಜಿತವಾದಂಥ ಕ್ರೀಡಾಂಗಣದ ಅವಶ್ಯಕತೆ ಇದೆ ಅಂತಕ್ಕಂಥದ್ದು. ನಮ್ಮ ತಾಲೂಕಿನಲ್ಲಿ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರ ಮಟ್ಟದ, ಅಂತರ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಕೀರ್ತಿಯನ್ನು ಸಾಧಿಸಿರ್ತಕ್ಕಂಥ ನೂರಾರು ಜನ ಕ್ರೀಡಾಪಟುಗಳು ಈಗಾಗಲೇ ನಮ್ಮ ತಾಲೂಕಿನಿಂದ ಹೊರಹೊಮ್ಮಿದ್ದಾರೆ. ಸಾವಿರಾರು ಜನ ಕ್ರೀಡಾಭಿಮಾನಿಗಳು, ಕ್ರೀಡಾಸಕ್ತರು, ಕ್ರೀಡಾ ಪ್ರೇಮಿಗಳು ನಮ್ಮ ತಾಲೂಕಿನಲ್ಲಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈಗಾಗಲೇ ನಾನು ಹೇಳ್ದಂಗೆ ಗ್ರಾಮಾಂತರ ಪ್ರದೇಶಗಳಿಂದ ನಗರ ಪ್ರದೇಶಕ್ಕೆ, ಪಟ್ಟಣ ಪ್ರದೇಶಕ್ಕೆ ಯಾರಾದರೂ ನಮ್ಮ ರೈತರು, ಸಾರ್ವಜನಿಕರು ಬಂದು ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನ ಮುಗಿಸಿ ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ಒಂದು 10 ನಿಮಿಷ ರೆಸ್ಟ್ ಮಾಡ್ಕೊಂಡು ಹೋಗೋಣಕಪ್ಪ, ನಿಟ್ಟುಸಿರು ಬಿಟ್ಕೊಂಡು ಹೋಗೋಣ ಅಂತಂತಕ್ಕಂಥ ಕೂರ್ಲಿಕ್ಕೂ ಕೂಡ ಒಂದು ಸುಸಜ್ಜಿತವಾದಂಥ ಒಂದು ಸ್ಥಳ ಇಲ್ಲದೆ ಇರ್ತಕ್ಕಂಥದ್ದು ನಮ್ಮೆಲ್ಲರ ದೌರ್ಭಾಗ್ಯ.
ಹೋಗ್ಲಿ, ಇದೆಲ್ಲವೂ ಹೋಗ್ಲಿ, ನಮ್ಗೆ ಯಾರಿಗೂ ಬೇಡ, ಕ್ರೀಡಾಪಟುಗಳಿಗೂ ಬೇಡ, ಸಾರ್ವಜನಿಕರಿಗೂ ಬೇಡ, ರೈತರಿಗೂ ಬೇಡ, ಯಾರಿಗೂ ಬೇಡ. ಸರ್ಕಾರವೇ ತನ್ನ ಸರ್ಕಾರಿ ಕಾರ್ಯಕ್ರಮಗಳನ್ನ ಆಚರಣೆ ಮಾಡಲಿಕ್ಕಾದರೂ ಕೂಡ ಒಂದು ಸುಸಜ್ಜಿತವಾದಂಥ ಕ್ರೀಡಾಂಗಣ ಇಲ್ಲದೆ ಇರ್ತಕ್ಕಂಥದ್ದು. ಇವತ್ತು ಚುನಾವಣೆ ನಡೆಸಬೇಕು ಅಂತಂದರೆ ಪಕ್ಕದ ಖಾಸಗಿ ಶಿಕ್ಷಣ ಸಂಸ್ಥೆಯನ್ನು ಇದು ಮಾಡ್ಕೋಬೇಕು, ಅವಲಂಬಿಸಬೇಕಾಗಿದೆ. ಒಂದು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಮಾಡಬೇಕು ಅಂತಂದರೆ ಪಕ್ಕದ ಆ ಸಂಸ್ಥೆ ಆವರಣವನ್ನೇ ಅವಲಂಬಿಸ್ಕೋಬೇಕಾಗಿದೆ. ಈ ಥರದ ಒಂದು ದುಸ್ಥಿತಿ ಬಂದಿರತಕ್ಕಂಥದ್ದು ನಾವೆಲ್ಲರಿಗೂ ಒಂಥರ ತಲೆ ತಗ್ಗಿಸ್ತಕ್ಕಂಥ ವಿಚಾರ. ಇದನ್ನೆಲ್ಲ ಮನಗಂಡು ನಾವು ಕಳೆದ ಒಂದು ದಶಕಗಳಿಂದ ನಿರಂತರವಾದಂಥ ಹೋರಾಟ ಮಾಡೋದ್ರ ಫಲವಾಗಿ ಸರ್ಕಾರ ಇವತ್ತು ಏನು ಸಹಕಾರ ಇಲಾಖೆ ಅಡಿನಲ್ಲಿ ಬರ್ತಕ್ಕಂಥ TAPCMSನ ಬೈರಾಪುರ ಸರ್ವೆ ನಂಬರ್ 46/1A, 46/1B, 46/2ರಲ್ಲಿ ಏನು 5 ಎಕರೆ 35 ಗುಂಟೆ, ಮತ್ತು ಬೈರಾಪುರ ಸರ್ವೆ ನಂಬರ್ 52ರ ತೋಟಗಾರಿಕೆ ಇಲಾಖೆ ಅಂಡರ್ನಲ್ಲಿ ಬರ್ತಕ್ಕಂಥ 2 ಎಕರೆ ಜಾಗ, ಮತ್ತು ಅದೇ ಸರ್ವೆ ನಂಬರ್ನಲ್ಲಿ ಇರ್ತಕ್ಕಂಥ ಸಾರಿಗೆ ಇಲಾಖೆಯ 1 ಎಕರೆ 30 ಗುಂಟೆ ಜಾಗವನ್ನು ಗುರುತಿಸಿ ಈ ಸ್ಥಳದಲ್ಲಿ ನಾವು ಕ್ರೀಡಾಂಗಣವನ್ನು ಮಾಡಿಕೊಡ್ತೀವಿ, ನಿಮ್ಮೆಲ್ಲರ ಬೇಡಿಕೆ ನಮ್ಗೆ ಅರ್ಥ ಆಗಿದೆ ಅಂತ ಹೇಳಿ ಈಗಾಗಲೇ.
ಈ ಸಂಬಂಧ ಹೋರಾಟ ಸಮಿತಿಯು ಕರಪತ್ರಗಳನ್ನು ಹಂಚುವ ಮೂಲಕ ತಾಲೂಕು ವಕೀಲರ ಸಂಘ, ಸಾರ್ವಜನಿಕರು, ಮುಖಂಡರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಮನವಿ ಮಾಡುತ್ತಿದ್ದಾರೆ.